ಇದೇ ಮೊದಲ ಬಾರಿಗೆ ಶಿಡ್ಲಘಟ್ಟ ಸಿದ್ದಾರ್ಥ ನಗರದಲ್ಲಿ ದಲಿತ ಕುಂದುಕೊರತೆಗಳ ಸಭೆ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಗರ ಠಾಣೆಯ ಪಿಎಸ್ಐ ವೇಣುಗೋಪಾಲ್ ಮತ್ತು ಸಿಬ್ಬಂದಿ ಭಾಗವಹಿಸಿ ಕುಂದುಕೊರತೆಗಳ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸಿ ಮಾತನಾಡಿದರು. ಸರ್ಕಾರದ ಸುತ್ತೋಲೆ ಪ್ರಕಾರ ಪ್ರತಿ ತಿಂಗಳು ಕೊನೆಯ ಭಾನುವಾರ ದಲಿತರ ದಿನ. ಅವರ ಕಷ್ಟಗಳನ್ನು ಕೇಳಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಲು ದಲಿತರ ಕುಂದುಕೊರತೆ ಸಭೆ ಆಯೋಜನೆ ಮಾಡಲಾಗುವುದು. ಪ್ರತಿ ಸಲ ಸಂಘಟನೆ ಮುಖಂಡರನ್ನು ಕರೆಸಿ ಠಾಣೆಗಳಲ್ಲಿ ಕುಂದುಕೊರತೆಗಳ ಸಭೆ ಆಯೋಜಿಸಲಾಗಿತ್ತು. ಹೊಸ ವರ್ಷದ ನಂತರ ಮೊದಲ ಬಾರಿಗೆ ಮೇಲಾಧಿಕಾರಿಗಳ ಆದೇಶದ ಮೇರೆಗೆ ಪ್ರತಿ ದಲಿತರ ಕಾಲೋನಿಗಳಲ್ಲಿ ಅವರ ಕೇರಿಯಲ್ಲಿ ದಲಿತರ ಕುಂದುಕೊರತೆಗಳ ಸಭೆ ಆಯೋಜನೆ ಮಾಡಲು ತಿಳಿಸಿರುವುದರಿಂದ ಸಿದ್ದಾರ್ಥನಗರದ ಗಂಗಮ್ಮ ದೇವಾಲಯದ ಬಳಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಲವು ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಜನಸಾಮಾನ್ಯರು ಪೊಲೀಸ್ ಅಧಿಕಾರಿಗಳ ಜೊತೆ ಜನಸ್ನೇಹಿಯಾಗಿ ಇರಬಹುದು. ಧೈರ್ಯವಾಗಿ ಠಾಣೆಗೆ ಬಂದು ದೂರು ನೀಡಬಹುದು. ಯುವಕರು ರಾತ್ರಿ ಸಮಯದಲ್ಲಿ ವಿನಾಕಾರಣ ಹೋರಾಟ ಮಾಡುವುದು ತಪ್ಪು. ಕಳ್ಳತನ ಪ್ರಕರಣಗಳು ರಾತ್ರಿ ಸಮಯದಲ್ಲಿ ನಡೆಯುವುದರಿಂದ ಅದು ನಿಮ್ಮ ಮೇಲೆ ಅನುಮಾನ ಬರಬಹುದು. ಯಾರಾದರೂ ನಿಮ್ಮ ಮೇಲೆ ದೌರ್ಜನ್ಯ ಮಾಡಿದರೆ ಅಥವಾ ಹಿಂಸೆ ನೀಡಿದರೆ ಅಥವಾ ಏನೇ ತೊಂದರೆ ಮಾಡಿದರೂ 112 ಸಂಖ್ಯೆಗೆ ಸಂಪರ್ಕಿಸಿ. ನಮ್ಮ ಪೊಲೀಸ್ ಸಿಬ್ಬಂದಿ 10ರಿಂದ 15 ನಿಮಿಷಗಳಲ್ಲಿ ಬಂದು ಸಮಸ್ಯೆ ಬಗೆಹರಿಸುತ್ತಾರೆ. ಸುಮ್ಮ ಸುಮ್ಮನೆ ಎಮರ್ಜೆನ್ಸಿ ನಂಬರ್ಗೆ ಕರೆ ಮಾಡಬಾರದು. ಬಾಧಿತರಾದರೆ ಮಾತ್ರ ಕರೆ ಮಾಡಿ. ಇನ್ನೊಂದು ಬಹಳ ಮುಖ್ಯವಾಗಿ ಸೈಬರ್ ಕ್ರೈಮ್ ವಂಚಿತರಿಂದ ಪಾರಾಗಿ. ಅನ್ಯ ನಂಬರ್ನಿಂದ ಬರುವ ಕರೆಗಳಿಗೆ ಮೋಸವಾಗಬೇಡಿ. ಆಸೆ ಆಮಿಷಗಳಿಗೆ ಬಲಿಯಾಗಬೇಡಿ. ಒಂದು ವೇಳೆ ನೀವು ಮೋಸ ಹೋದರೆ 1930 ನಂಬರ್ಗೆ ಕರೆ ಮಾಡಿ. ಮತ್ತೊಂದು ಸೈಬರ್ ಜಾಲವಿದೆ. ಬ್ಯಾಂಕ್ನಿಂದ ಫೋನ್ ಮಾಡುತ್ತಿದ್ದೇವೆ, ನಿಮ್ಮ ಖಾತೆ ಸ್ವಲ್ಪ ಸಮಸ್ಯೆ ಇದೆ, ಸರಿ ಮಾಡಬೇಕು, ನಿಮಗೆ OTP ಬಂದಿದೆ ಹೇಳಿ ಅನ್ನುತ್ತಾರೆ. ನೀವು ಯಾರಿಗೂ ಸಹ ಮಾಹಿತಿ ಕೊಡಬೇಡಿ. ಏಕೆಂದರೆ ಬ್ಯಾಂಕ್ನಿಂದ ಯಾವುದೇ ಕರೆ ಬರುವುದಿಲ್ಲ. ATM ಮಿಷಿನ್ಗಳಲ್ಲಿ ನಿಮ್ಮ ನೆರೆಹೊರೆಯವರನ್ನು ಮಾತ್ರ ನಂಬಿ, ಅಪರಿಚಿತ ವ್ಯಕ್ತಿಗಳನ್ನು ನಂಬಬೇಡಿ. ಬೈಕ್ ಓಡಿಸುವಾಗ ಹೆಲ್ಮೆಟ್ ಕಡ್ಡಾಯವಾಗಿ ಬಳಸಬೇಕು. ಪಾರ್ಕಿಂಗ್ ಸಮಯದಲ್ಲಿ ವಾಹನ ಲಾಕ್ ಮಾಡಿ. ಪ್ರತಿಯೊಬ್ಬರು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಿಕೊಳ್ಳಿ. ನಿಮಗೆ ಗೊತ್ತಾಗದಿದ್ದರೆ ನಮ್ಮ ಪೊಲೀಸ್ ಇಲಾಖೆಯಿಂದ ಡ್ರೈವಿಂಗ್ ಲೈಸೆನ್ಸ್ ಸಹ ಮಾಡಿಕೊಡುತ್ತೇವೆ, ಸದ್ಬಳಕೆ ಮಾಡಿಕೊಳ್ಳಿ. ಅದೇ ರೀತಿ 18 ವರ್ಷಗಳ ಒಳಗೆ ಇರುವ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಸುವುದು ಕಾನೂನು ಬಾಹಿರ ಅಪರಾಧ. ಪೋಕ್ಸೋ ಕಾಯ್ದೆ ಅಡಿ ಜೈಲುವಾಸ ಅನುಭವಿಸಬೇಕಾಗುತ್ತದೆ. ಇನ್ನು ಈ ಸಂದರ್ಭದಲ್ಲಿ ಮುಖಂಡ ರಮೇಶ್, ಪ್ರಕಾಶ್, ಮುಖ್ಯಪೇದೆಗಳಾದ ದೇವರಾಜ್, ಅಂಬರೀಶ್, ರಮೇಶ್, ಮಸೂದ್, ಸೈಯದ್, ಮುರಳಿ, ಶ್ರೀನಿವಾಸ್, ಅಶೋಕ್ ಹಾಗೂ ಮಹಿಳಾ ಮುಖ್ಯಪೇದೆ ಪುಷ್ಪ ಮತ್ತು ಸಿದ್ಧಾರ್ಥ ನಗರದ ಜನರು ಭಾಗವಹಿಸಿದರು. ವರದಿ ಗೋರ್ಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ಇರೋದಿಲ್ಲ. ನೀವು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಳ್ಳೋದಿಲ್ಲ. ನೀವು ಡ್ರೈವಿಂಗ್ ಲೈಸೆನ್ಸ್ ಯಾವ ಇದು ಮತ್ತು ಇನ್ಶೂರೆನ್ಸ್ ಇರೋದಿಲ್ಲ. ಆ ಗಾಡಿ ಮಿರರ್ ಸಹ ಇರೋದಿಲ್ಲ. ಕೆಲವು ಗಾಡಿಗೆ FC ಇರೋದಿಲ್ಲ. ನೀವು ಹೆಲ್ಮೆಟ್ ಹಾಕೊಂಡು ಡ್ರೈವಿಂಗ್ ಮಾಡೋದಿಲ್ಲ. ಅದೇ ನೀವು ಬೆಂಗಳೂರಿಗೆ ಹೋದಾಗ ಇದು ಹೆಲ್ಮೆಟ್ ಹಾಕೊಂಡು ಎಲ್ಲ ಹೋಗ್ತೀರಿ. ನಾ ಇಲ್ಲಿ ಯಾಕೆ ಮಾಡಬಾರ್ದು ನೀವು ಶಿಡ್ಲಘಟ್ಟದಲ್ಲಿ? ಮತ್ತು ಒಂದು ಗಾಡಿ ಪಾರ್ಕಿಂಗ್ ಮಾಡಬೇಕಾದ್ರೆ ನೀವು ಒಂದು ಕನಿಷ್ಠ ಪಕ್ಷ ಒಂದು 5 ಸೆಕೆಂಡ್ ಯೋಚನೆ ಮಾಡಿ. ಒಂದು ಗಾಡಿ ನಾವು ಯಾವ ರಸ್ತೆಗಳಲ್ಲಿ ಪಾರ್ಕಿಂಗ್ ಮಾಡಬೇಕಾದ್ರೆ ನಾವು ಹೆಂಗೆ ಬೇರೆಯವ್ರಿಗೆ ತೊಂದರೆ ಆಗದೆ ರೀತಿಯಲ್ಲಿ ಮಾಡಬೇಕು.
ಮತ್ತೆ ನಮ್ಮ ಈ ಭಾಗದಲ್ಲಿ ಕೆಲವರು ಈ ಮೀಟ್ರ್ ಬಡ್ಡಿ ಅದು ಇದು ಅಂತೇಳಿ ಗೊತ್ತಾಗ್ತಾ ಇದೆ. ದಯವಿಟ್ಟು ಅದಕ್ಕೆ ಹೋಗಬೇಡಿ. ನೀವು ಸಂಪಾದನೆ ಮಾಡಿದಲ್ಲ ಬಡ್ಡಿನೇ ಕಟ್ಬಿಟ್ರೆ ನಿಮ್ಮ ಹೆಂಡತಿ ಮಕ್ಕಳ ಜೀವನ ಹೆಂಗೆ ನಡಿಬೇಕು? ಆ ಥರ ಏನಾನಿದ್ರೆ ನಮ್ಗೆ ಮಾಹಿತಿ ಕೊಡಿ. ನಿಮ್ಮ ಮಾಹಿತಿ ನಾವು ಯಾರಿಗೂ ಹೇಳೋದಿಲ್ಲ. ಮೀಟ್ರ್ ಬಡ್ಡಿ, ಧರ್ಮದ ಬಡ್ಡಿ ಬೇರೆ ಇರುತ್ತೆ, ಮೀಟ್ರ್ ಬಡ್ಡಿ ಬೇರೆ ಇರುತ್ತೆ. ಮೀಟ್ರ್ ಬಡ್ಡಿ ಅಂತಂದರೆ ಇವತ್ತು ಏನೋ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಟೈಪು ತಗೊಳ್ತಾ ಇದ್ದಾರೆ. ಅದಕ್ಕೆ ಜಾಸ್ತಿ ಜನ ಹಾಳಾಗ್ತಾ ಇದ್ದಾರೆ. ಬಂದಿದ್ದೆಲ್ಲ ಇವನು ಬಡ್ಡಿಗೆ ಕೆಟ್ಟೋಗ್ತಾ ಇದ್ದಾರೆ. ಮಕ್ಕಳ ಎಜುಕೇಷನ್ ಏನು, ಮನೇಲಿ ಜೀವನ ಏನು, ಮನೇಲಿ ಬಟ್ಟೆ ಬರೆ ಏನು, ಮನೆ ಒಂದು ಫಂಕ್ಷನ್ ಏನು? ಇವನು ಸಂಪಾದನೆ ಎಲ್ಲ ಬಡ್ಡಿಗೆ ಕಟ್ಟೋದಾದ್ರೆ ಮತ್ತೆ ಇವ್ರು ಹೆಂಗೆ ಜೀವನ ಮಾಡಬೇಕು? ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಆ ಥರ ಏನಾದ್ರು ಇದ್ದರೆ ನಮಗೆ ಗೌಪ್ಯವಾಗಿ ನೀವು ನಮ್ಮ ನಂಬರ್ ಕೊಡ್ತೀರಿ. ನೀವು ನಿಮ್ಮ ಮಾಹಿತಿ ನಾವು ಯಾರಿಗೂ ಹೇಳೋದಿಲ್ಲ.
ಮಾಡ್ಬೇಕಂತ ನಾವು ಒತ್ತಾಯಿಸ್ತಾ ಇದ್ವಿ ಯಾವಾಗ್ಲೂ. ನಮ್ಮ ಟೌನ್ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಇಲಾಖೆಯವರು ನಮ್ಮ ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಪಬ್ಲಿಕ್ ಅಲ್ಲಿ ಕುತ್ಕೊಂಡು, ಫುಟ್ಪಾತ್ ಅಲ್ಲಿ ಕುತ್ಕೊಂಡು ಈ ಥರ ನಮಗೆ ಅರಿವು ಮಾಡಿಸ್ಕೊಡ್ತಾರೆ. ಈ ಥರ ಈ ಥರ ಮಾಡ್ರಿ, ಈ ಥರ ಮಾಡ್ಕೊಳ್ರಿ ಅಂತ ಇದೇ ಮೊಟ್ಟ ಮೊದಲಿಗೆ ಅವ್ರಿಗೂ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಅವ್ರಿಗೆ ಎಲ್ಲ ನಮ್ಮ ಕಾಲೋನಿ ಕಡೆಯಿಂದ ನಮ್ಮ ವೇಣುಗೋಪಾಲ್ ಸರ್ಗೆ, ಅವರ ಇಲಾಖೆ ಸಿಬ್ಬಂದಿ ವರ್ಗದವ್ರಿಗೆ ಎಲ್ಲ ಧನ್ಯವಾದಗಳು ಹೇಳ್ತಾ ಈ ಸಭೆ ಮುಕ್ತಾಯ ಮಾಡ್ತಾ ಇದ್ದೀವಿ. ದಯವಿಟ್ಟು ಅವರಿಗೆ ನಮಸ್ಕರಿಸ್ತಾ.
ಸರ್, ಕುಂದುಕೊರತೆಗಳ ಸಭೆ ಮೊದಲನೇ ಸಲ ಒಂದು ದಲಿತ ಕೆರೆಯಲ್ಲಿ ಮಾಡ್ತಾ ಇರೋದಕ್ಕೆ ಯಾವ ಥರ ರೆಸ್ಪಾನ್ಸ್ ಬಂತು ಸರ್?
ಒಳ್ಳೆ ರೆಸ್ಪಾನ್ಸ್ ಇದೆ. ಸುಮಾರು ನೂರಾರು ಸಂಖ್ಯೆ ಜನ ಸೇರಿದರು. ಇನ್ನು ಇದು ಮುಂದುವರಿಸ್ತೀರಿ. ಚೆನ್ನಾಗಿ ಸ್ಪಂದನೆ ಮಾಡಿದರು. ನಮ್ಮ ಕಡೆಯಿಂದನೂ ಅವ್ರ ಕಡೆಯಿಂದನೂ ಕೆಲವು ಸಲಹೆ ಸೂಚನೆಗಳು ಪಡ್ಕೊಂಡಿದ್ದೀರಿ. ನಮ್ಮ ಕಡೆಯಿಂದ ನಾವು ಏನು ಅವೇರ್ನೆಸ್ ಮಾಡಬೇಕು ನಮ್ಮ ಇಲಾಖೆ ವತಿಯಿಂದ ಅದನ್ನು ನಾವು ಮಾಡಿದ್ದೀರಿ.
ಅಂದ್ರೆ ಇಲ್ಲಿ ಚರ್ಚೆ ಆದಂತ ವಿಚಾರಗಳನ್ನ ಏನು ಯಾವ ರೀತಿ ಅಸ್ತಿತ್ವಕ್ಕೆ ತರ್ತೀರಾ? ಎಷ್ಟು ದಿನದಲ್ಲಿ ಅಸ್ತಿತ್ವಕ್ಕೆ ತರ್ತೀರಾ?
ಈಗ ಡ್ರೈವಿಂಗ್ ಲೈಸೆನ್ಸ್ ಅನ್ನೋದು ನಾಳೆಯಿಂದನೇ ಚಾಲನೆ ಮಾಡ್ತಾ ಇದ್ದೀರಿ. ಮತ್ತು ಕೆಲವೊಂದು ಇವರು ಕೆಲವೊಂದು ಹೇಳಿದ್ದಾರೆ. ಅದು ಆದಷ್ಟು ಬೇಗ ಅಂದರೆ ಎಲ್ಲ ಒಂದು ವಾರ ಒಳಗಡೆ ಕೆಲವೆಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ.
ಸರ್, ಈಗಾಗಲೇ ಸುಮಾರು ಸಲ ದಲಿತರ ಕುಂದುಕೊರತೆಗಳ ಸಭೆ ಅಂದಾಗ ಸ್ಟೇಷನಲ್ಲಿ ಮಾಡಿದ್ಮೇಲೆ ಪ್ರತಿ ಸಲನೂ ಹೇಳ್ತಾರೆ, ಎಣ್ಣೆ ಮಾರ್ತಾರೆ ಸರ್, ಅದನ್ನು ಕಂಟ್ರೋಲ್ ಮಾಡಿ ಅಂತ. ಯಥಾಸ್ಥಿತಿ ಆಗ್ತಾನೆ ಇರುತ್ತೆ. ಅದಕ್ಕೆ ಏನು ಸರ್, ಎಲ್ಲಿ ಎಡವುತ್ತಾ ಇದೆ ಸರ್ ಪೊಲೀಸ್ ಇಲಾಖೆ?
ಇಲ್ಲ, ಎಲ್ಲಿ ಎಡವುತ್ತಾ ಇಲ್ಲ. ಕೆಲವು ಮಾಹಿತಿ ಕೊರತೆಯಿಂದನೂ ನಮಗೆ ಮಾಹಿತಿ ಕೊರತೆ ಇದೆ. ಕೆಲವೊಂದು ಕಾಲೋನಿಗಳಲ್ಲಿ ಅವರು ಕೆಲವು ಅಂಗಡಿಗಳಲ್ಲಿ ಹೇಳ್ತಾ ಇಲ್ಲ. ಅದರಿಂದನೂ ಕೆಲವು ಅಂಗಡಿಗಳ ಮೇಲೆ ಕಾನೂನು ರೀತಿ ಏನು ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಬೇಕು ಕೈಗೊಂಡಿದ್ದೀರಿ. ಇದು ಇನ್ನೂ ಕೆಲವು ಮಾಹಿತಿಗಳನ್ನು ಕಲೆ ಹಾಕಿ ನಮ್ಮ ಬೀಟ್ ಕಾನ್ಸ್ಟೇಬಲ್ ಮುಖಾಂತರ ಇನ್ನು ಹೆಚ್ಚಿಗೆ ನಾವು ಅದ್ರ ಬಗ್ಗೆ ಗಮನ ಹರಿಸಿ ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ.